ರೈತ ಈ ದೇಶದ ಬೆನ್ನೆಲುಬು. ಅವನು ಒಂದು ದಿವಸ ಅಂತೆ ಈ ದೇಶದ ರೈತ ಉತ್ತದು ಬಿತ್ತದು ಒಂದು ದಿವಸ ಮಾಡಲಿಲ್ಲ ಅಂದರೆ ಇಡೀ ದೇಶದ ಜನತೆ ಉಪವಾಸ ಬೀಳ್ಬೇಕಾಗತ್ತೆ.
ಕರೆಕ್ಟ್.
ಅದರಂತೆ ನಾನು ನೋಡಿ, ಜುಲೈವರೆಗೆ 6 ಲಕ್ಷದ 30, 6.3 ಲಕ್ಷ ಮೆಟ್ರಿಕ್ ಟನ್ನು ಅಗತ್ಯತೆ ಇತ್ತು. ಅದಕ್ಕಿಂತ ಹೆಚ್ಚಿನ ಪೂರೈಕೆ ಆಗಿದೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ. ರಸಗೊಬ್ಬರಗಳು 8.70 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಪೂರೈಕೆ ಆಗಿದೆ. ಉಳಿದು 2 ಲಕ್ಷ ಮೆಟ್ರಿಕ್ ಟನ್ ಎಲ್ಲೋಯ್ತು ಅಂತೇಳಿ ಉತ್ತರ ಕೊಡಬೇಕು ಕಾಂಗ್ರೆಸ್ನ ವಕ್ತಾರರು. ಆಮೇಲೆ ಏನು ಬಫರ್ ಸ್ಟಾಕ್ಗೆ ಏನು ನಾವು 1,000 ಮೀಸಲಿಟ್ಟಿದ್ವಲ್ಲ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಈಗ ಯಾಕೆ ನೀವು 400 ಕೋಟಿಯನ್ನ ಮೀಸಲಿಟ್ಟಿದ್ದೀರಾ? 600 ಕೋಟಿ ಯಾಕೆ ಇದು ಮಾಡಿದ್ರಿ? ರೈತರ ಬಗ್ಗೆ ಯಾಕೆ ಕಾಳಜಿ ಇಲ್ಲ ನಿಮ್ಗೆ?
ಅವ್ರೇನ್ ಗ್ಯಾರಂಟಿ ಮಾಡಿರ್ಲಿಲ್ಲ ಆಗ.
ಒಂದು ಕಾಳಸಂತೆಯಲ್ಲಿ ನೀವೇನು ಆಗ್ತಾ ಇದೆ ಅಂತೇಳಿ ನಾವು ಮಾಹಿತಿ ಕೊಟ್ಟಾಗೂ ಸಹಿತ ಕಾಳಸಂತೆಯಲ್ಲಿ ನೀವು ಅವರಿಗೆ ಪ್ರೋತ್ಸಾಹವನ್ನ ಕೊಟ್ಟು ಯಾಕೆ ಮಾರಿಸ್ತಾ ಇದ್ದೀರಾ? ಇವತ್ತಿಗೂ ಸಹಿತ ನಿಮ್ಗೆ 4,000 5,000 ಕೊಟ್ರೆ ರಸಗೊಬ್ಬರ ಸಿಗತ್ತೆ.
ಓಕೆ.
ಬಡ ರೈತರಿಗೆ ಯಾಕೆ ಸಿಗ್ತಾ ಇಲ್ಲ ಅದು?
ಹ್ಮ್ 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 ಹ್ಮ್
ಅದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಚಲುವರಾಯ ಸ್ವಾಮಿಯವರು ದ್ವಂದ್ವ ಹೇಳಿಕೆಯನ್ನು ಕೊಡ್ತಾರೆ, ದ್ವಂದ್ವ ನಿಲುವು. ಏನಂತ ಹೇಳ್ತಾರೆ ಚಲುವರಾಯ ಸ್ವಾಮಿಯವರು? ಇಲ್ಲ, ಸ್ಟಾಕ್ ಭರಪೂರಿತ ಇದೆ ಅಂತ ಹೇಳಿಕೆ ಕೊಡ್ತೀರಾ. ಒಂದ್ ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ ಇಲ್ಲ, ಸ್ಟಾಕ್ಗಳು ಇಲ್ಲ ಅಂತ ಹೇಳಿಕೆ ಕೊಡ್ತೀರಾ.
ಅವ್ರ ಪತ್ರನೇ ಬರ್ದಿದ್ದಾರೆ ಜೆಪಿ ನಡ್ಡಾ ಅವ್ರಿಗೆ.
ನಿಮ್ಮಲ್ಲೇ ದ್ವಂದ್ವ ನಿಲುವು ಇದೆ. ಕಾಂಗ್ರೆಸ್ ಒಂದು ರೈತ ವಿರೋಧಿ ಸರ್ಕಾರ ಹೇಳೋದಕ್ಕೆ ಸಾಕಷ್ಟು ಉದಾಹರಣೆ ಕೊಡಬಲ್ಲೆ ನಾನು.
ರೈಟ್, ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತೀನಿ.
ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಬಂದ್ ಮಾಡಿದೆ ನೋಡಿ, ಗೋಶಾಲೆಗೆ ಅನುದಾನ ಸ್ಥಗಿತಗೊಳಿಸಿದೆ. ಕೇಂದ್ರ ಸರ್ಕಾರ ಯೋಜನೆಗಳಿಗೆ 25,000 ಮುಂಚೆ ನಿಗದಿಯಾಗಿದ್ದನ್ನ 3 ಲಕ್ಷ ಕೊಡಬೇಕು ಇವಾಗ ರೈತರು. ಈ ಒಂದು ದ್ವಂದ್ವ ನಿಲುವು, ರೈತ ವಿರೋಧಿ ನೀತಿಯನ್ನ ಯಾಕೆ ನೀವು ಇದು ಮಾಡ್ತಾ ಇದ್ದೀರಾ? ಆಮೇಲೆ ಅಧಿಕಾರಿಗಳು ಏನು ಕೇಂದ್ರ ಸಚಿವರ, ಸಾರಿ, ಏನು ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರು ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆ ನೀಡಬೇಕಿತ್ತು. ರೈತ ಸಲಹಾ ಕೇಂದ್ರಗಳಿಗೆ ಭೇಟಿ ಕೊಟ್ಟು ನಿಮ್ಮ ಅಗತ್ಯತೆಗಳು ಎಷ್ಟಿದೆ ಅಂತೇಳಿ ಕೇಳಬೇಕಿತ್ತು.
ಅದೇನ್ ಮಾಡಿಲ್ಲ ಅಂತನಾ?
ಅದು ಯಾವುದು ಮಾಡಲಿಲ್ಲ. ಎಲ್ಲಿ ಸಭೆಗಳನ್ನು ಮಾಡಿದ್ದಾರೆ? ರೈತ ಕೇಂದ್ರಗಳಲ್ಲಿ ಎಲ್ಲಿ ಸಭೆಯನ್ನ ಮಾಡಿದ್ದಾರೆ?
ಓಕೆ, ಡೀಟೇಲ್ ಆಗಿ ಮಾತಾಡ್ತೀನಿ. ಇದಕ್ಕೆ ಕಾಂಗ್ರೆಸ್ ವಕ್ತಾರ ಏನು ಹೇಳ್ತಾರೆ?
3 ಲಕ್ಷ ಜುಲೈವರೆಗೆ ಅಗತ್ಯತೆ ಇದೆ, ಅವಶ್ಯಕತೆ ಇರತಕ್ಕಂಥದ್ದು ಈ ನಮ್ಮ ರಾಜ್ಯದಲ್ಲಿ.
Got it.
ಈಗಾಗಲೇ 11.7 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಬಂದಿದೆ. ಉಳಿದಿದ್ದು 2 ಲಕ್ಷ ಮೆಟ್ರಿಕ್ ಟನ್ ಎಲ್ಲೋಯ್ತು ಅಂತೇಳಿ ನಾವು ಕೇಳ್ತಾ ಇದೀವಿ. ಕಾಂಗ್ರೆಸ್ಸಿನ ಸರ್ಕಾರ ಏನು, ಸಿದ್ದರಾಮಯ್ಯನ ಸರ್ಕಾರ ಏನು ಇದೆಯಲ್ವಾ, ಕಳಿಸಿರೋದ್ರಲ್ಲಿ 2 ಲಕ್ಷ ಮೆಟ್ರಿಕ್ ಟನ್ ಎಲ್ಲೋಯ್ತು?
ಕಳ್ಸಿರೋದ್ರಲ್ಲಿ ಎಲ್ಲೋಗಿರುತ್ತೆ ಮತ್ತೆ?
ಅದನ್ನೇ ನಾವು ಕೇಳ್ತಾ ಇರೋದು. ನಾವು ಇವಾಗ ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು ಏನು ಕಾಂಗ್ರೆಸ್ನ ವಿರುದ್ಧ ಏನು ಬಿಜೆಪಿ ರೋಡಿಗಿಳಿದು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದನ್ನೇ. ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಅದನ್ನೇ ಕ್ವಶನ್ ಇಟ್ಟಿರೋದು.
ನೀವು ಎಲ್ಲೋಯ್ತು, ಏನಕ್ಕೆ ಅಭಾವ ಬಂದಿದೆ?
ಬಿಜೆಪಿ ವಕ್ತಾರರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಕೃಷಿ ಸಚಿವರು ಗ್ರೌಂಡ್ ಹೋಗಿ ರೈತರ ಜೊತೆ ಮಾತುಕತೆಯನ್ನು ನಡೆಸಿ ಮಾಹಿತಿ ಕಲೆ ಹಾಕಬೇಕು, ಅಧಿಕಾರಿಗಳು ಕೂಡ ಆಗಾಗ ಸಭೆಯನ್ನು ಮಾಡಿ ಮಾಹಿತಿ ಕಲೆ ಹಾಕಬೇಕು. ಆ ಪ್ರಯತ್ನಗಳು ಆಗ್ತಿದೆಯಾ ಇಲ್ವಾ?
ಅದನ್ನೇ ನಾನು ಹೇಳಿಕೊಟ್ಟೆ. ಏನು ಅಂದ್ರೆ, ರೈತ ಕೇಂದ್ರಗಳಿಗೆ ಅಧಿಕಾರಿಗಳು ಭೇಟಿ ಕೊಟ್ಟು ಸಲಹೆಗಳನ್ನು ತಗೊಳ್ಬೇಕು. ಇವತ್ತಿನ ದಿವಸ ನಿಮ್ಮ ಜಿಲ್ಲೆಗಾಗಲಿ ನಿಮ್ಮ ತಾಲೂಕಿಗಾಗಲಿ ಎಷ್ಟು ರಸಗೊಬ್ಬರಗಳ ಅವಶ್ಯಕತೆ ಇದೆ, ನೀವು ಎಷ್ಟು ಬೆಳೆಗಳನ್ನು ಬೆಳೀತಾ ಇದ್ದೀರಾ ಅಂತೇಳಿ ಮಾಹಿತಿಯನ್ನ ಕಲೆ ಹಾಕ್ಬೇಕಲ್ವಾ? ಆ ಸೂಚನೆ ಅಧಿಕಾರಿಗಳಿಗೆ ಕೃಷಿ ಸಚಿವರಿಂದ ಹೋಗ್ಬೇಕಲ್ವಾ? ಕೃಷಿ ಸಚಿವರು ಇವತ್ತು ಮಂಡ್ಯ, ಮೈಸೂರು ಬಿಟ್ಟು ಬೇರೆ ಜಿಲ್ಲೆಗಳಿಗೆ ಭೇಟಿ ಕೊಡ್ತಾ ಇಲ್ಲ. ಮತ್ತೆ ಆಗ್ಲೇ ನಮ್ಮ ಕಾಂಗ್ರೆಸ್.